ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ನಗರದ ವಿಜಯನಗರ ಸಮೀಪ ಜಂಬಗಾರು ಸರ್ವೆ ನಂಬರ್ ಅರವತ್ಮೂರರಲ್ಲಿ ಖರೀದಿಸಿದ ನಾಲ್ಕು ಎಕರೆ ಜಮೀನನ್ನು ಮನೆ ದಳಗಳನ್ನಾಗಿ ಮಾಡಲು ಭೂ ಪರಿವರ್ತನೆ ಮಾಡಿದ ನಿವೇಶನಗಳನ್ನು ಮಾರಾಟ ಮಾಡುವ ಸಂದರ್ಭದಲ್ಲಿ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾದ ಸಮಯವನ್ನು ಉಪಯೋಗಿಸಿಕೊಂಡು ರವಿ ಎಂಬಾತ ಒಂದು ನಿವೇಶನ ಖರೀದಿ ಮಾಡುವ ನೆಪದಲ್ಲಿ ಸಾಗರದ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಕರೆದುಕೊಂಡು ಹೋಗಿ ನನ್ನ ಎಲ್ಲ ನಿವೇಶನಗಳನ್ನು ಲೋಹಿತಾ ಎಂಬುವವರಿಗೆ ನೋಂದಣಿ ಮಾಡಿಸಿಕೊಂಡಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ನ್ಯಾಯಾಲಯದಲ್ಲಿ ನ್ಯಾಯಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ನ್ಯಾಯಾಲಯ ಸದರಿ ನಿವೇಶನಗಳನ್ನು ಪರಭಾರೆ ಮಾಡದಂತೆ ಮತ್ತು ಖರೀದಿಸದಂತೆ ಆದೇಶ ಮಾಡಿದ್ದು, ಯಾರಾದರೂ ಈ ನಿವೇಶನಗಳನ್ನು ಖರೀದಿಸಿದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ ಎಂದು ಅನಿಲ್ ಕುಮಾರ್ ಎಂಬುವವರು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಪರ ವಕೀಲ ಮಹಾಬಲೇಶ್ವರ್ ಕೂಡ ಇದ್ದರು.
ರೆಡಿ.
ಹಾಂ, ಲೋಹಿತ್ ಕುಮಾರ್ ಮಿನ್ ಕೊಲ್ಲಪ್ಪ ಕುರ್ದಾಳು, ವಯಸ್ಸು ಸುಮಾರು ಮೂವತ್ತಾರು.
ಅವ್ರದ್ದೆಲ್ಲ ಬೇಡ ಬಿಡಿ, ಹೇಳ್ಕೊಳ್ತೇವೆ.
ಹಾಂ, ಆಯಿತಾ. ರವೀಂದ್ರ ಬಿನ್ ಮಂಜಪ್ಪ ಸೂರಂಗದ್ದೆ, ಹ್ಞೂ ಪ್ರಕಾಶ್ ಎಂ ಎನ್ ಮಹಾದೇವಪ್ಪ ಮಹಾದೇವಯ್ಯ ಗಾಂಧಿನಗರ, ರಾಜೇಂದ್ರ bin Maruti S N Nagar, Pradeep Balakrishna Hassan, Hemanth ಇವರು ಹಾಸನದವರೇ,
ಹೆಸರು ಹ್ಮ್. ಆಮೇಲೆ ಗಾಯ ಗಾಂಧಿನಗರ. Pradeep ಅವರ ಅಪ್ಪನ ಹೆಸರು ನರಸಿಂಹ.
ನರಸಿಂಹಯ್ಯ.
ಇಷ್ಟು ಏಳು ಜನ ಮೇನ್ ಪಾರ್ಟಿಗಳು. ಅನುಸೂಚಿ ಸಂಖ್ಯೆ ಒಂದರಿಂದ ಎಪ್ಪತ್ತೆಂಟರ ಸ್ವತ್ತುಗಳನ್ನು ಈ ದಾವದ ಅಂತಿಮ ಈ ದಾವ ಅಂತಿಮವಾಗುವವರೆಗೆ, ವಿಲಯವಾಗುವವರೆಗೆ ಪರಭಾರೆ, ಮಾರಾಟ, ಭೋಗ್ಯ, ಅಡಮಾನ ಮತ್ತು ಯಾವುದೇ ರೀತಿಯ ಸಾಲವನ್ನು ಈ ದಾವಾ ಸ್ವತ್ತುಗಳ ಮೇಲೆ ಮಾಡದಂತೆ ಪ್ರತಿವಾದಿಯಲ್ಲಿ ತಾತ್ಕಾಲಿಕ ನಿರ್ಬಂಧಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೆ ಬೇರೆಯವರಿಗೆ ಮಾರಂಗಿಲ್ಲ ಪ್ರಾಪರ್ಟಿನ, ಅಥವಾ ಅದ್ರ ಮೇಲೆ ಲೋನ್ ಮಾಡಂಗಿಲ್ಲ ಅಂತೇಳಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮಾನ್ಯ ಪ್ರಧಾನ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ, Chandini G U B A L L B, ಹೆಚ್ಚುವರಿ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ, ಸಾಗರ, ಇವರು ಆದೇಶ ಮಾಡಿದ್ದಾರೆ.
ಈಗ ಫೈನಾನ್ಸ್.
ಏಳು ಜನ ಪರ್ಸ ಈ ಏಳು ಜನ ಬರ್ತಾರೋ ಸ್ನೇಹಿತರು ತುಂಬ ಹತ್ರದಲ್ಲಂದ್ರೆ ಈ ರವಿಕುಮಾರ್ ಇದ್ದಾನಲ್ಲ, ಇವನೇ ನನಗೆ ತುಂಬ ಹತ್ರದಿಂದನೇ ಬಂದು ಕರ್ಕೊಂಡೋಗಿ ಪ್ರತಿಯೊಂದೂ ಇದರಲ್ಲಿ ಸಬ್ ರಿಜಿಸ್ಟರ್ ಏನು ಓದಲಿಲ್ಲಂಗೆ ಒಂದೇ ಒಂದು ಮದುವೆಗಂತ ಕೊಟ್ಟು ಇದು ಮಾಡಿರೋದು, ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಸೇರ್ಕೊಂಡು.
ಏಳು ಜನ ಸ್ನೇಹಿತರು ಸ್ನೇಹಿತ ಅವರೇ. ಒಂದೇ ಒಂದು ಮದುವೆಗೆ ಅಂತ ಇಲ್ಲಿ
ಜಂಬುಗಾರಲ್ಲಿ ನಾನೇ ಇದು ಡೆವಲಪ್ಮೆಂಟ್ ಮಾಡಿದ್ದು
ಹ್ಞೂ
ವಸತಿ ಉದ್ದೇಶ
ವಸತಿ ಉದ್ದೇಶಕ್ಕಾಗಿ.
ಎಷ್ಟು ಸೈಟ್ ಮಾಡಿದ್ರಿ?
ಹಾಂ, ಒಟ್ಟು ಎಂಬತ್ನಾಲ್ಕು ಎಂಬತ್ನಾಲ್ಕರ ಆರು ಮುಂಚೆ ಮಾರಿದ್ದೆ.
ಎಷ್ಟು ಸೈಟ್?
ಅದಾದಮೇಲೆ ಎಪ್ಪತ್ತೆಂಟು ಸೈಟ್ ಇದು ಇದು ಫ್ರಾಡ್ ಮಾಡಿದ್ದಾರೆ ನನಗೆ.
ಮೋಸ.
ಹ್ಞೂ
ಅದರಲ್ಲಿ ಇದು ಲೋಹಿತು,
ಹ್ಞೂ
ರವೀಂದ್ರ, ಅಂದರೆ ಸೂರಂಗದ್ದೆ ರವಿ, ಕಳ್ಳ ರವಿ ಅಂತಾರಲ್ಲ ಅವರು.
ಹ್ಞೂ
ಸರ್ವೆ ನಂಬರ್ ಅರವತ್ತ್ಮೂರಲ್ಲಿ ಸುಮಾರು ನಾಲ್ಕು ಎಕರೆ ವಸತಿ ಉದ್ದೇಶಕ್ಕಾಗಿ ಡೆವಲಪ್ಮೆಂಟ್ ಮಾಡಿರೋದು ನಾನು. ಅದರಲ್ಲಿ ಎಪ್ಪತ್ತ ಎಂಟು ಸೈಟನ್ನು ಇವರು ಮೋಸ ಮಾಡಿರ್ತಾರೆ. ಅಂದರೆ ಲೋಹಿತ, ರವಿ.
ಈ ನ್ಯಾಯಾಲಯ ಏನು ಆದೇಶ ಮಾಡಿದೆ?
ಸ್ಟೇ ಆರ್ಡರ್ ಆಗಿದೆ.
ಅಲ್ಲಿ ಮಾರಬಾರ್ದು, ಅದ್ರ ಮೇಲೆ ಸಾಲ ತೆಗಿಬಾರ್ದು,
ಮಾರಬಾರ್ದು, ಸಾಲ ತೆಗಿಬಾರ್ದು, ಲೋನ್ ಮಾಡಬಾರ್ದು, ಮತ್ತು ಲೀಸಿಗೆ ಹಾಕ್ಬಾರ್ದು, ಅವನ್ನೆಲ್ಲ ಮಾಡಿದ್ದಾರೆ.
ಪ್ರತಿಬಂಧಕ ಆಜ್ಞೆ ಆಗಿದೆ.
ಇನ್ನು ಮುಂದೆ ನ್ಯಾಯಾಲಯದಲ್ಲಿ ಈ ಪ್ರಕರಣವಿದ್ದು, ಇನ್ನು ಮುಂದೆ ಯಾರೇ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸೈಟ್ಗಳನ್ನು ಯಾವುದೇ ಕಾರಣಕ್ಕೂ ಪರ್ಚೇಸ್ ಮಾಡೋದು, ಅದನ್ನು ಕಟ್ಟೋದು ಯಾವುದೇ ಮಾಡೋದು ಇದು ನಾವು ಜವಾಬ್ದಾರರಲ್ಲ, ನ್ಯಾಯಾಲಯದಲ್ಲಿ ಇದೆ ಇದು.
ನ್ಯಾಯಾಲಯ ಉದ್ದೇಶ ಹಾಕಾಗ ಅಲಿನೇಷನ್ ಮಾಡ್ಕೊಂಡಿರ್ತಾರೆ. ಯಾರು ಅನಿಲ್ ಕುಮಾರ್ ಅವರು ಮಾಡ್ಕೊಂಡಿರ್ತಾರೆ. ಆ ಅವರ ಸ್ನೇಹಿತರು ಒಂದಿಷ್ಟು ಜನ, ಅನಿಲ್ ಕುಮಾರ್ ಇವರು ಯಾರು ಲೋಹಿತ್ ಕುಮಾರ್ ಮತ್ತು ಈ ತರ ಸುಮಾರು ಒಂದು ಮೂವತ್ತೆರಡು ಜನ ಟೋಟಲ್. ಅಂದ್ರೆ ಮೇಯ್ನ್ ಆಗಿರೋದು ಏಳು ಜನ. ಮೊದಲೇ ಹೆಸರು ಕೊಟ್ಟಿದ್ದೀನಿ, ಅರ್ಜಿಯಲ್ಲಿ ಸಲ್ಲಿಸಿದಂಗೆ ಮೂರ್ ನಾಲ್ಕು ಏಳು ಜನದ ಹೆಸರು ಕೊಟ್ಟಿದ್ದೀನಿ.
ಏಳು ಏಳು ಜನ.
ಮೇಯ್ನ್ ಆಗಿರೋರು ಅವರು. ಕೊನೆಗಿರೋರು ಆ ಪ್ರಾಪರ್ಟಿನ ಮೋಸ ಮಾಡಿ, ಅಂದ್ರೆ ಫೇಕು ಪೌರಪಟಾನೆ ಸೃಷ್ಟಿಸಿ, ಅದ ನಂತರ ಒಂದು ಸೈಟಿಗೆ ಪೌರಪಟಾನೆ ಅಂತ ತಗೊಂಡು ಇಡೀ ಎಂಟೈರ್ ಸೈಟ್ನು ಅವರು ಬೇರೆ ಸೇಲ್ ಮಾಡ್ತಾರೆ. ಇವ್ರಿಗೆ ಗೊತ್ತಿಲ್ಲದಂಗೆ ಇವರು ಅನಾರೋಗ್ಯದಲ್ಲಿ ಹಾಸ್ಪಿಟಲೈಸ್ಡ್ ಇದ್ದಾಗ ಇವರು ಚೆಕ್ಕು ಮತ್ತೆ
Bike bike bike
bike, cheque, ಇವ್ರದ್ದೊಂದು ಬುಲೆಟ್ ಇತ್ತು, ಬುಲೆಟು, ಆನಂತರ ಚೆಕ್ಕು ಸಹ ಐದ ಒಂದು ಬುಕ್ಕನೇ ಚೆಕ್ ಬುಕ್ಕನೇ ಮೋಸ ಮಾಡಿ ತಗೊಂಡೋಗಿ ಬೇರೆ ಬೇರೆ ನ್ಯಾಯಾಲಯದಲ್ಲಿ ಅವ್ರ ಮೇಲೆ ಚೆಕ್ ಕೇಸಸ್ ಅಂತ ಹಾಕಿರ್ತಾರೆ. ಆಮೇಲೆ ಎಲ್ಲಾ ಸೈಟ್ಗಳನ್ನು ಆಲ್ರೆಡಿ ಸುಮಾರು ಸೇಲ್ ಮಾಡಿಬಿಟ್ಟಿದ್ದಾರೆ. ಅದ್ರ ವಿರುದ್ಧವಾಗಿ ದಾವಾ ಹಾಕಿದ್ದೀವಿ. ದಾವಾ ಮಾರಾಟ ಮಾಡಬಾರ್ದು, ಅದ್ರ ಮೇಲೆ ಲೋನ್ ಮಾಡಬಾರ್ದು ಅಂತ ಹೇಳಿ ದಾವಾ ಆದೇಶ ಆಗಿದೆ. ಮೊನ್ನೆ ಹತ್ತೊಂಬತ್ತು ಡಿಸೆಂಬರಲ್ಲಿ ಆದೇಶ ಆಗಿದೆ. ಆದೇಶ ಸರ್ವೆ ನಂಬರ್ ಪ್ರತಿವಾದಿ ಅನ್ವಯ ಯಾರು ಸಹ ದಾವಾ ಅನುಸೂಚಿ ಸಂಖ್ಯೆ ಒಂದರಿಂದ ಎಪ್ಪತ್ತೆಂಟರ ಸ್ವತ್ತುಗಳನ್ನು ಈ ದಾವದ ಅಂತಿಮ ಈ ದಾವ ಅಂತಿಮವಾಗುವವರೆಗೆ ವಿಲಯವಾಗುವವರೆಗೆ ಪರಬಾರೆ, ಮಾರಾಟ, ಭೋಗ್ಯ, ಅಡಮಾನ ಮತ್ತು ಯಾವುದೇ ರೀತಿಯ ಸಾಲವನ್ನು ಈ ದಾವಾ ಸ್ವತ್ತುಗಳ ಮೇಲೆ ಮಾಡದಂತೆ ಪ್ರತಿವಾದಿಯಲ್ಲಿ ತಾತ್ಕಾಲಿಕ ನಿರ್ಬಂಧಿಸಲಾಗಿದೆ ಅಂತ ಕೊಟ್ಟಿದೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೆ ಬೇರೆಯವರಿಗೆ ಮಾರಂಗಿಲ್ಲ ಪ್ರಾಪರ್ಟಿನ, ಅಥವಾ ಅದರ ಮೇಲೆ ಲೋನ್ ಮಾಡಂಗಿಲ್ಲ ಅಂತೇಳಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮಾನ್ಯ ಪ್ರಧಾನ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ Chandini G U B A L L B, ಹೆಚ್ಚುವರಿ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ ಸಾಗರ, ಇವರು ಆದೇಶ ಮಾಡಿದ್ದಾರೆ.
ಈಗ ಪ್ರತಿ.
ಬರ್ಸ್ಕೊಂಡು ಅದ್ರ ವ್ಯಾಲ್ಯೂಯೇಷನ್ ಒಂದು ಕಟ್ಟಿ ಉಳಿದ ಎಪ್ಪತ್ತೆಂಟು ಸೈಟ್ಗಳನ್ನು ಸಹ ಬೇರೆ ಹೆಸರಿಗೆ ವ್ಯಾಪಾರ ಮಾಡಲಿಕ್ಕೆ ಅದ್ರ ಜೊತೆ ಸಬ್ ರಿಜಿಸ್ಟರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ಓಕೆ.
ಇವನಿಗೆ ಅನಾರೋಗ್ಯ ಇರೋ ಕಾರಣಕ್ಕೆ ಉದ್ದೇಶಪೂರ್ವಕವಾಗಿ ತಮ್ಮ ಇವನಿಗೆ ಮೋಸ ಮಾಡೋ ಉದ್ದೇಶದಿಂದ ಅದನ್ನ ಸೇಲ್ ಮಾಡ್ಕೊಂಡಿದ್ದಾರೆ. ಅದನ್ನು ನ್ಯಾಯಾಲಯದಲ್ಲಿ ದಾವಾ ಹೂಡಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಯಾರು ಮಾಡಬಾರ್ದು, ವ್ಯಾಪಾರ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನ್ಯಾಯಾಲಯದಲ್ಲಿ
ಮತ್ತು ಸಬ್ ರಿಜಿಸ್ಟರ್ದಾಗ ಅದು ಇಂತಿಷ್ಟು ಸ್ವಂತ ಕಟ್ಟಬೇಕು ಅವರು.
ಆ ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಹಾಂ, ಅವರು ಒಂದು ಸೈಟ್ ಅಂದರೆ ಎಂಬತ್ತೆರಡು ಸಾವಿರ ಚಿಲ್ಲರೆ ಕಟ್ಟಿದ್ದಾರೆ. ಆ್ಯಕ್ಚುಲಿ ಕಟ್ಟಬೇಕಾಗಿದ್ದು ಎಂಬತ್ತೈದು ಲಕ್ಷ ಏನೋ ಕಟ್ಟಬೇಕು ಅವರು.
ಅದರ ಸಬ್ ರಿಜಿಸ್ಟರ್ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬೋದು.
ಇನ್ವಾಲ್ವ್ ಆಗಿದೆ, ಸಬ್ ರಿಜಿಸ್ಟರ್ ಇನ್ವಾಲ್ವ್.
ಅದನ್ನ ಹೇಳ್ಬೇಕು ನೀನು ಬಾಯಿನಿಂದ.